ಸರ್, ಯಡಿಯೂರಪ್ಪನವರಿಗೆ C I D note warrant issue ಮಾಡಿದ್ರು, ಅರೆಸ್ಟ್ ವಾರೆಂಟ್.
ಮಾಡಿದಾರ?
ಆ ಥರ ಬಂಧ ಬಂಧನ ಮಾಡುವ ಸಾಧ್ಯತೆ ಇದೆ ಅಂತ.
ಎಲ್ಲ ಮಾಡಿದಾರ?
ಇಲ್ಲ ಇಲ್ಲ, ಮಾಡುವ ಸಾಧ್ಯತೆ ಇದೆ ಅಂತ.
ಹ್ಞೂ, ಮಾಡುವ ಸಾಧ್ಯತೆ ಇದೆ.
ಇವತ್ತು ಇವತ್ತು ಬಂಧನ
ಸಾಧ್ಯತೆ
ಹಾಂ,
ಮಾಡುವ ಸಾಧ್ಯತೆ ಇದೆ.
ಅರೆಸ್ಟ್.
ಇಲ್ಲ, ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ ಅಷ್ಟೇ ನನಗೆ ಗೊತ್ತಿರೋದು. ನನಗೇನು ಹೆಚ್ಚಾಗಿ ನಿಮಗೆ ಗೊತ್ತಂಗ ಕಾಣಿಸ್ತದೆ ಏನು?
ಸರ್, ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ಮ- ಹಾಗಿದೆ ಹೇಗೆ ಅಷ್ಟೇ.
ಹ್ಞೂ, ಇಲ್ಲ, ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಎಸ್ ಐ ಟಿನವರಿಗೆ ಮಾಹಿತಿ ಸಿಕ್ಕತ್ತೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಸರ್, ಹೈದರಾಬಾದ್ ಆಗಿದೆ.
ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೇನೆ.
ಅಲ್ಲ ಸರ್, ನಿಮಗೆ ಕನ್ಫರ್ಮ್ ಮಾಹಿತಿ.
ಆ ಖಚಿತ ಮಾಹಿತಿ ಬೇಕಾ? ಅರೆಸ್ಟ್ ಮಾಡಿದ್ದಾರೆ.
ಯಡಿಯೂರಪ್ಪನವ್ರು ಅರೆಸ್ಟ್ ಆಗ್ತಾರೆ ಸರ್, ಖಚಿತ ಮಾಹಿತಿ.
ಆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ಯಡಿಯೂರಪ್ಪನವ್ರು ಅರೆಸ್ಟ್ ಆಗ್ತಾರೆ.
ಪ್ರೊಸೀಜರಲ್ಲಿ ಅವ್ರಿಗೆ ಏನ್ ಮಾಡಬೇಕು, ಅವರಿಗೆ ಹದಿನೈದನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತಗೋಬೇಕು, ಅವರನ್ನ ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು, ಅದನ್ನ ಮಾಡ್ತಾರೆ ಇಲಾಖೆಯವರು.
ಅಲ್ಲ, ಜಾಮೀನು ರಹಿತ ವಾರೆಂಟ್ಗೆ ಅರ್ಜಿ ಹಾಕಿದ್ದಾರೆ ಅಂತ ಸಿ I D.
ಅಲ್ಲ, ಅವರು ಅವರು ಮಾಡೋದು ಅವ್ರು ಮಾಡ್ತಾರೆ, ಪೊಲೀಸ್ನವ್ರು ಮಾಡೋದು ಪೊಲೀಸ್ನವ್ರು ಮಾಡ್ತಾರೆ. ಅವರು ಸ್ವಾಭಾವಿಕವಾಗಿ ಅವರು ಹಾಕೊಂಡಿರ್ತಾರೆ.
ಅಗತ್ಯ ಇದ್ರೆ ಅರೆಸ್ಟ್ ಆಗುತ್ತಾರೆ, ಅಗತ್ಯ ಅಗತ್ಯ ಇದ್ರೆ
ಅಗತ್ಯ ಇದ್ರೆ ಮಾಡ್ತಾರೆ. ಅಗತ್ಯ ಇದೆ ಅಂತ ನಾನು ಹೇಳಕ್ಕಾಗಲ್ಲ. ಅಗತ್ಯ ಇದೆ ಅಂತ ಹೇಳೋದು ಎಸ್ ಐ ಟಿನವರು. ಅವರಿಗೆ ಅಗತ್ಯ ಇದೆ ಅಂತ ಏನಾದರೂ ಅನಿಸಿದ್ರೆ ಅವ್ರು ಮಾಡ್ತಾರೆ.
ಹಾಗೂ ಅರೆಸ್ಟ್ ಆಗೋ ಸಾಧ್ಯತೆ ಇದೆ ಅಂತ.